ಜಿಮ್ ಓನರ್ ಮತ್ತು ಜಿಮ್ ಟ್ರೈನರ್ ಆದ ಮನೋಜ್ ಅಲಿಯಾಸ್ ಮನು ಅನ್ನೋರು.
ಕಂಪ್ಲೇಂಟ್ ಕೊಟ್ಟಿದ್ದೀರಲ್ಲ, ಮತ್ತೆ ನಾವಿನ್ನೇನ್ ಮತ್ತೆ?
FIR ಮಾಡಿ. ನಮ್ಮ ಒಂದು ಸೇಫ್ಟಿ ಇಲ್ಲ ಅಂದ್ಮೇಲೆ ಅವ್ರು ಏನಕ್ಕೆ ಬಂದು ಇಲ್ಲಿ ಜಿಮ್ ಮಾಡಬೇಕು, ವರ್ಕೌಟ್ ಮಾಡಬೇಕು?
ಇಲ್ಲ, ನೀನ್
ಏನು
ನಾವ್ ಹೆಲ್ತು ಒಂದು ಸೇಫ್ಟಿಗೋಸ್ಕರ.
ಮಾತಾಡ್ಬೇಡಪ್ಪ.
ಅವರು ಅದಕ್ಕೆ ನಿನಗೇನೋ ರೆಸ್ಪೆಕ್ಟ್ ಕೊಡಬೇಕು ಅಂತ ಅವರು ಕಾಲರ್ ಇಟ್ಕೊಂಡು ಕಾರ್ಡಿಯೋ ರೂಮ್ ಒಳಗೆ ಆ ಥರ ಎಲ್ಲ ಅವಾಚ್ಯ ದೊಡ್ಡ ದೊಡ್ಡ ಶಬ್ದಗಳಿಂದ.
ಒಬ್ಬ ಆರೋಪಿ ಜಿಮ್ಮಲ್ಲಿ ಇನ್ನೂ ಇಟ್ಕೊಂಡಿದ್ದಾರೆ ಅಂದ್ರೆ ಅದು ನಾವ್ ಯಾವ ಸೇಫ್ಟಿ ಮೇಲೆ ಬರಬೇಕು?
ನೀವು ಅವ್ರ ಮೇಲೆ ಆಕ್ಷನ್ ತಗೋಬೇಕು. ಇವಾಗ ಯಾರು ಟ್ರೈನರ್ ಯಾರು? ವಿಡಿಯೋದಲ್ಲಿ ಇದೆ ಮೇಡಮ್, ಇಲ್ಲಿ ನೋಡಿ.
ಎಲ್ಲಿದೆ?
ನೀನು ಇದು ಹೊಡೆದಿದ್ದು ಯಾರಿಗಾರ ಹೇಳಿದ್ರೆ ನಾನು ಬೇರೆ ಥರ ಮಾಡ್ತೀನಿ ಅಂತ ಎಲ್ಲ.
ಕೈ ಎದ್ದಿರನೇ ಇದು, ಕೈ ಎದ್ದಿರನೇ ಆಗುತ್ತಾ ಮೇಡಮ್ ಇದು?
CCTV footage ಕೊಡಕ್ಕೆ
ಸರಿನಾ?
ಇದೆ, ಯಾರು ಕೈ ಎತ್ತಿಲ್ಲ.
ನನಗಾಗಿದ್ದಂತ ಅನ್ಯಾಯ ಈ ಜಿಮ್ ಯಾವ ಕ್ಲೈಂಟ್ಗೂ ಆಗೋದ್ ಬೇಡ.
ಮಹದೇವಪುರ ಪೊಲೀಸ್ ಸ್ಟೇಷನ್ಗೆ ಬಂದು FIR ಮಾಡಿಸಿದೆ.
ಈ ಜಿಮ್ ಅವ್ರ ಸಪೋರ್ಟ್ ಇದೆಯಾ, ಜಿಮ್ ಓನರ್ದೇ ಸಪೋರ್ಟ್ ಇದೆ ಅಂತ ಇದ್ರೆ ಗೊತ್ತಾಗ್ತಾ ಇದೆ ಅಷ್ಟೇ. ಆಯ್ತು, CCTV ಅವರು ನಮ್ಮ ಮೇಲೆ ಹಲ್ಲೆ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ.
ನೀವೇನು ಮಾಡಿಲ್ಲ, ನೀವೇನು ಮಾಡದೇನೆ.
ಇದ್ರಲ್ಲಿ ನೋಡ್ತಿದ್ರೆ ಅವತ್ತು ಹೊಡ್ಸಿದ ಕಾರಣನೂ ಜಿಮ್ ಓನರೇ ಇದ್ದಂಗಿದೆ. ಅವತ್ತು ನನಗೆ ಹೊಡೆಯೋ ಕಾರಣನೂ ಅವರೇ ಅಂತ ಇದ್ರಲ್ಲಿ ಗೊತ್ತಾಗ್ತದೆ.
ನಮ್ಮ ಪೂರ್ವಜರು ದೇಹದಾರ್ಢ್ಯಕ್ಕಾಗಿ ಯೋಗಾಸನ ಮಾಡ್ತಾ ಇದ್ರು. ಗರಡಿ ಮನೆಗಳಿಗೆ ಹೋಗಿ ಕಸರತ್ತುಗಳನ್ನ ಮಾಡುವ ಮೂಲಕ ದೇಹದಾರ್ಢ್ಯವನ್ನ ಉಳಿಸ್ಕೊಳ್ತಿದ್ರು ಮತ್ತು ಉತ್ತಮವಾದಂತಹ ಆರೋಗ್ಯವನ್ನ ರೂಢಿಸ್ಕೊಳ್ತಿದ್ರು. ಆಧುನಿಕ ಜಗತ್ತಿನಲ್ಲಿ ಈಗ ನಾವು ಗರಡಿ ಮನೆಗಳ ಬದಲಿಗೆ ಜಿಮ್ಗಳು ಆ ಒಂದು ಸ್ಥಾನವನ್ನ ಆಕ್ರಮಿಸಿಕೊಂಡಿದೆ. ಇನ್ನು ಜಿಮ್ಗಳಿಗೆ ಹೋಗುವಂತಹ ಯುವಕರು ಒಂದಷ್ಟು ತಮ್ಮ ಕಸರತ್ತುಗಳ ಬಗ್ಗೆ ಗಮನ ಹರಿಸ್ತಾ ಇದ್ರೆ, ಇನ್ನು ಕೆಲ ಕಡೆ ಯಾರು ತರಬೇತಿಯನ್ನ ನೀಡ್ತಿರ್ತಾರೆ ಆ ಕಿಡಿಗೇಡಿಗಳೇ ಆ ಜಿಮ್ಗೆ ಬಂದಂತಹ ವಿದ್ಯಾರ್ಥಿಗಳ ಮೇಲೆ ಅಥವಾ ಅಲ್ಲಿ ಟ್ರೈನಿಂಗ್ ತೆಗೆದುಕೊಳ್ಳಲು ಬರುವಂತವರ ಮೇಲೆ ಹಲ್ಲೆ ನಡೆಸುವಂತ ಪ್ರಕರಣಗಳು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗ್ತಾ ಇದೆ. ಕ್ಷುಲ್ಲಕ ಕಾರಣಕ್ಕೂ ಕೂಡ ಅಲ್ಲಿ ಜಿಮ್ಗೆ ಬರುವಂತವರ ಮೇಲೆ ಜಿಮ್ ಟ್ರೈನರ್ ಓರ್ವ ಹಲ್ಲೆಯನ್ನ ನಡೆಸಿದ್ದಾನೆ. ಅವನ ಹಲ್ಲೆಯಿಂದ ಜಿಮ್ಗೆ ಬಂದಿದ್ದಂತಹ ಯುವಕನಿಗೆ ಕೈ ಮುರಿದು ಹೋಗಿದೆ. ಈಗ ಮಹದೇವಪುರ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲಿಸಿದ್ರು. ಇದರ ಮಾಲೀಕರು ಮಾತ್ರ ಏನೋ ಹಾಗೇ ಇಲ್ವೇನೋ ಎನ್ನುವಂತ ರೀತಿಯಲ್ಲಿ ವರ್ತಿಸ್ತಾ ಇದ್ದಾರೆ. ಆ ಜಿಮ್ ಯಾವುದು, ಹಾಗೆಯೇ ಅಲ್ಲಿಗೆ ಒಳಗಾಗಿರ್ತಕ್ಕಂಥ ಯುವಕ ಏನ್ ಹೇಳ್ದ, ಇನ್ನು ಆ ಜಿಮ್ ಟ್ರೈನರ್ ಅನ್ನ ವಹಿಸ್ಕೊಂಡಿರ್ತಕ್ಕಂಥ ಜಿಮ್ ಮೇಡಮ್ ಏನ್ ಹೇಳಿದ್ರು ಗೊತ್ತಾ? ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
ಅದೇ ನಮ್ಮ ಕಡೆಯಿಂದ ನಿಮ್ಗೆ ಲೆಟರ್ ಕೊಡೋಕೆ ಬರ್ತಾ ಇದ್ದೀವಿ. ಯಾವುದೇ ಜಿಮ್ ಟ್ರೈನರ್ ಬರಬೇಕು, ಯಾರು ಕೈ ಎತ್ತಬೇಕು, ಸರಿನಾ? ಮತ್ತೆ ಅದೆಲ್ಲ ನೀವು ಏನು ಆಕ್ಷನ್ ತಗೊಂತಾರೆ, ಅದಕ್ಕೋಸ್ಕರ ನಮ್ಮ ಕಡೆಯಿಂದ ನಿಮ್ಗೆ ಒಂದು ಲೆಟರ್ ಕೊಡೋಕೆ ಮನವಿ ಮಾಡ್ಕೊಂಡು ಬಂದಿದ್ದೀವಿ. ಅವ್ರಿಗೇನು ಪರ್ಮಿಷನ್ ನೀವು ಕೊಡ್ತೀರೋ ಇಲ್ಲ ಏನು ಮಾಡ್ತೀರೋ, ನೀವು ನಮ್ಗೊಂದು ಲೆಟರ್ ಇದನ್ನು ಕೊಟ್ಬಿಟ್ರೆ
ಅಲ್ಲ, ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರಲ್ಲ, ಮತ್ತೆ ನಾವಿನ್ನೇನ್ ಮತ್ತೆ ಇನ್ನೇನ್ ನಾವು
FIR ಮಾಡಿ. ಮತ್ತೆ ಇನ್ನೂ ಅವ್ರು ಕೆಲಸ ಮಾಡ್ತಾ ಇದ್ದಾರಲ್ವಾ, ಅದಕ್ಕೆ ಒಂದು ಜಿಮ್ ಟ್ರೈನರ್ ಕೈ ಎತ್ತದ ಮೇಲೆ ನಮ್ಮ ಒಂದು ಸೇಫ್ಟಿ ಇಲ್ಲ ಅಂದ್ಮೇಲೆ ಅವ್ರು ಏನಕ್ಕೆ ಬಂದು ಇಲ್ಲಿ ಜಿಮ್ ಮಾಡಬೇಕು, ವರ್ಕೌಟ್ ಮಾಡಬೇಕು?
ಬೇಡ, ಬರ್ಬೇಡ.
ಅವ್ನು ಬರಲ್ಲ ಮೇಡಮ್. ಅವ್ನ್ದಾಗಿರೋದು ಇವಾಗ 4 ಜನಕ್ಕೆ ಅದೇ ತರ ಆಗುತ್ತೆ ಮೇಡಮ್.
ಯಾಕೆ ಬರ್ಬಾರ್ದಪ್ಪ? ನಾವು ಈ ಪ್ಯಾಕೇಜ್ ತಗೊಂಡಿದ್ದೀವಲ್ಲ.
ಬಿಡಪ್ಪ ನೀನು,
ನಾವು ನಾವ್ ಹೆಲ್ತು ಒಂದು ಸೇಫ್ಟಿಗೋಸ್ಕರ ನಾವ್ ಈ ಜಿಮ್ಮಿಗೆ ಬರೋದು.
ಅಲ್ಲ, ನೀನ್ ಮಾತಾಡ್ಬೇಡಪ್ಪ. ಸರಿಯಪ್ಪ, ನೀನ್ ಮಾತಾಡ್ಬೇಡಪ್ಪ.
ಒಬ್ಬ ಟ್ರೈನರ್, ಒಬ್ಬ ಆರೋಪಿ,
ನಾನು ಹೇಳಿ, ಅವ್ರು ಮಾತಾಡ್ತಾ ಇದಾರೆ ತಾನೆಪ್ಪ, ನೀನ್ ಮಾತಾಡ್ಬೇಡ.
ಒಬ್ಬ ಆರೋಪಿ ಜಿಮ್ಮಲ್ಲಿ ಇನ್ನೂ ಇಟ್ಕೊಂಡಿದ್ದಾರೆ ಅಂದ್ರೆ ಅದು ನಾವ್ ಯಾವ ಸೇಫ್ಟಿ ಮೇಲೆ ಬರ್ಬೇಕು ಈ ಜಿಮ್ಮಿಗೆ?
ಅದಕ್ಕೆ ಕೇಳೋಣ ಅಂತ ಬಂದಿದ್ದೆ.
ಅಲ್ಲಿ ನಡೀತಾ ಇದೆ ತಾನೆ, ಮತ್ತೆ ನಾನು ಇನ್ನೇನು ಅವ್ರ ತಗೊಳ್ಳಿ?
ಹೌದು,
ಅಲ್ಲಿ ಅವ್ರು ತಗೊಳಕ್ ಅಲ್ಲ ಸರ್, ಅವ್ರು ತಗೊಳಕ್ ಅವ್ರು ಇದಾರಲ್ಲ, ನಾವೇನ್ ತಗೊಳ್ಳೋಣ?
ಬಟ್ ಇನ್ನ ಅವ್ರ ಮೇಲೆ ನೀವೇನು ಆಕ್ಷನ್ ತಗೊಂಡಿಲ್ವಲ್ಲ ಮೇಡಮ್? ನೀವು ಅವ್ರ ಮೇಲೆ ಆಕ್ಷನ್ ತಗೋಬೇಕು. ಇವಾಗ ಯಾರು ಟ್ರೈನರ್ ಯಾರು ಇವ್ರನ್ನ ನಂಬ್ಕೊಂಡು ಯಾರು ನಮ್ಮವ್ರು ಬಂದು ಕೆಲಸ ಜಿಮ್ ವರ್ಕೌಟ್ ಮಾಡ್ತಾ ಇಲ್ಲ.
ಹ್ಮ್
ಜಿಮ್ ಬಿಲ್ಡಿಂಗು ಜಿಮ್ ಓನರ್ ನಂಬ್ಕೊಂಡೇ ಬರ್ತಾರೆ.
ಹ್ಮ್
ಅವ್ರ ಮೇಲೆ ಇವ್ರು ಕೈ ಎತ್ಬಿಟ್ರೆ ಅವ್ರು ನೆಕ್ಸ್ಟ್ ಯಾರು ಅವ್ರನ್ನ ಯಾರನ್ನ ಕೇಳ್ಬೇಕು ಮೇಡಮ್?
ಅವ್ರು ಫಸ್ಟ್ ಆಫ್ ಆಲ್ ಅವ್ರ ಕೈಯೇ ಎತ್ತಿಲ್ಲ.
ವಿಡಿಯೋದಲ್ಲಿ ಇದೆ ಮೇಡಮ್, ಇಲ್ಲಿ ನೋಡಿ.
ಎಲ್ಲಿದೆ?
ಕೈ ಎತ್ತಿರಾನೆ ಇದು,
ಎಲ್ಲಿದೆ?
CCTV footage ಬರಕ್ಕೆ ಹೇಳಿ.
ಕೈ ಎತ್ತಿರಾನೆ ಆಗುತ್ತಾ ಮೇಡಮ್ ಇದು? ಸರಿನಾ? CCTV ಫೋಟೇಜಲ್ಲೂ ಇರುತ್ತೆ.
CCTV footage. ಹ್ಮ್
ತಳ್ಕೊಂಡು ತಳ್ಕೊಂಡು ಹೋಗಿ ರೂಮಲ್ಲಿ ಹೋಗಿ ಹೊಡೆದಿದ್ದಾರಂತೆ.
ಹ್ಮ್ ಹ್ಮ್ ಸರಿ ಸರ್, ಆಯ್ತು, ನೋಡಿ ಸ್ಟೇಷನ್ ಅಲ್ಲಿ ಮಾತಾಡೋಣ.
ಯಾಕೆ ಮೇಡಮ್ ಈ ಥರ? ಅದೇ ನಮ್ಗೊಂದು ಲೆಟರ್ ರೈಟಲ್ಲಿ ಇದೆ, ಕೊಟ್ಬಿಡ್ತೀರಾ?
ನಾನೇನು ಕೊಡ್ಲಿ?
ಸರಿ, ಓಕೆ, ಹಂಗೆ ಅದನ್ನ ಹಂಗೆ ಹೇಳ್ಕೊಬಿಡು.
ಹ್ಮ್
ಮೇಡಮ್ ಅವ್ರು ಲೆಟರ್ ರೈಟಿಂಗ್ ಕೊಡಲ್ಲ ಅಂತೆ, ಸರಿನಾ? ನಾವು ಡೈರೆಕ್ಟ್ ಆಗಿ ಏನಿದ್ರು ನೆಕ್ಸ್ಟ್ ಕಮಿಷನರ್ ಆಫೀಸಲ್ಲಿ ಇದು ಮಾಡ್ಕೋಬೇಕು.
ಸರಿ.
ಇವ್ರವ್ರನ್ನ ಮುಟ್ಟಾಳಿನ ಥರ ಕೈ ಎತ್ಬಿಟ್ರೆ ಸುಮ್ಮನೆ ಇದು ಹೋಗ್ಬಿಡ್ತಾರ ಮೇಡಮ್?
ಸರ್, ಕರೆಕ್ಟಾಗಿ ಮಾತಾಡಿ. ನೀವು ಮುಟ್ಟಾಳ ಪಟ್ಟಾಳ, ನೀವು ಕರೆಕ್ಟಾಗಿ ಮಾತಾಡಿ ಸರ್.
ಹೌದು ಮೇಡಮ್, ಇರೋದನ್ನೇ ಮಾತಾಡ್ತಾ ಇದ್ದೀವಿ. ಯಾಕೆಂದ್ರೆ ಒಂದು ಟ್ರೈನರ್ ಕೈ ಎತ್ಬೋದಾ ಮೇಡಮ್ ಯಾವ್ದಾರ ಎಲ್ಲಾದ್ರೂ?
ಯಾರು ಕೈ ಎತ್ತಿಲ್ಲ, ನಮ್ಮ ಹತ್ರನೂ ಪ್ರೂಫ್ ಇದೆ, ಯಾರು ಕೈ ಎತ್ತಿಲ್ಲ.
ಇದು ನನಗಾಗಿದ್ದಂತ ಅನ್ಯಾಯ ಈ ಜಿಮ್ ಯಾವ ಕ್ಲೈಂಟ್ಗೂ ಆಗೋದ್ ಬೇಡ.
ಅವ್ರು
ಒಬ್ಬ ಕ್ಲೈಂಟ್ ಮೇಲೆ ಒಬ್ಬ ಟ್ರೈನರ್ ಆಗಿ ಒಬ್ಬ ಟ್ರೈನರ್ ಮೇಲೆ ಹಲ್ಲೆ ಮಾಡಿದ್ದು ಅಲ್ಲದೆ ಅದರ ಮೇಲೆ ಅವರು ಜಿಮ್ ಓನರ್ ಸಮ್ಮುಖದಲ್ಲೇ ಆಗಿದೆ. ಜಿಮ್ ಓನರ್ ಸಮ್ಮುಖದಲ್ಲೇ ಆಗಿದ್ದು ಅವರು ಯಾವುದೇ ರೀತಿ ಇವತ್ತಿನ ಒಬ್ಬ ಆರೋಪಿನ ಇನ್ನೂ ಟ್ರೈನರ್ ಆಗಿ ಇಟ್ಕೊಂಡಿದ್ದಾರೆ ಅಂದ್ರೆ ಯಾವ ಜವಾಬ್ದಾರಿ, ಯಾವ ಇದ್ರ ಮೇಲೆ ನಾವು ಜಿಮ್ಮಿಗೆ ಬರ್ಬೇಕು? ನಮಗೆ ಯಾವ ಸೇಫ್ಟಿ ಇದೆ ಅಂತ ಈ ಜಿಮ್ ಒಳಗೆ ಬರ್ಬೇಕು? ಅವ್ರು ಇಷ್ಟಾದ್ರೂ ಇವ್ರ ಹಂಗಾರೆ ಇವ್ರ ಸಪೋರ್ಟ್ ಇದೆಯಾ? ಹಾಗಾದ್ರೆ ಈ ಜಿಮ್ ಅವ್ರ ಸಪೋರ್ಟ್ ಇದೆಯಾ? ಜಿಮ್ ಓನರ್ದೇ ಸಪೋರ್ಟ್ ಇದೆ ಅಂತ ಇದ್ರೆ ಗೊತ್ತಾಗ್ತದೆ ಅಷ್ಟೇ ನಮಗೆ. ಇಲ್ಲ ನಿಮ್ದೊಂದು ಲೆಟರ್ ರೈಟಿಂಗ್ ಬರ್ಕೊಡಿ, ಇಲ್ಲ ಅದಕ್ಕೂ ನಮಗೂ ಏನು ಸಂಬಂಧ ಇಲ್ಲ, ಇವ್ರು ಟ್ರೈನರ್ ನಾವು ಅವರಾಗೆ ಅವ್ರು ಬರ್ತಾ ಇದ್ದಾರೆ ಅಂತ ಒಂದು ಬರ್ಕೊಡಿ, ಇಲ್ಲ ಅದೇನ್ ನೀವಾಗಿ ನೀವು ಹೇಳ್ಬೇಕಾಗುತ್ತೆ. ಇಲ್ಲ ಲೆಟರ್ ಬರ್ಕೊಡಿ, ಇಲ್ಲ ಅಂದ್ರೆ ನೀವಾಗಿ ನೀವು ಕ್ಯಾಮ್ರಾ ಮುಂದೆ ಮಾತಾಡಿ.
ಹೌದು, ಉತ್ತಮವಾದಂತ ಆರೋಗ್ಯಕ್ಕಾಗಿ ಹಾಗೆ ದೇಹದಾರ್ಢ್ಯಕ್ಕಾಗಿ ಇತ್ತೀಚಿನ ದಿನಗಳಲ್ಲಿ ಆಧುನಿಕ ಜಗತ್ತಿನಲ್ಲಿ ಜಿಮ್ಗಳಿಗೆ ನಾವು ಹೋಗ್ತೇವೆ. ಇತ್ತೀಚಿನ ಯುವಕರಲ್ಲಿ ಜಿಮ್ ಕ್ರೇಜ್ ಕೂಡ ಹೆಚ್ಚಾಗಿದೆ. ವಾಕಿಂಗ್ ಮಾಡುವ ಬದಲು ಅಥವಾ ಕ್ರೀಡೆಗಳಲ್ಲೇ ತೊಡಗುವ ಬದಲು ಸದಾ ಒತ್ತಡದಲ್ಲೇ ಇರ್ತಕ್ಕಂಥ ಯುವಕರು ಸಹಜವಾಗಿ ಜಿಮ್ಗಳಿಗೆ ಹೋಗಿ 1 ಅವರ್ ಅಥವಾ 1.5 ಅವರ್ ಈ ರೀತಿಯಾದಂಥ ಕಸರತ್ತನ್ನ ಮಾಡ್ತಾರೆ ಮತ್ತು ಉತ್ತಮ ದೇಹದಾರ್ಢ್ಯವನ್ನು ಹೊಂದಲು ಹವಣಿಸುತ್ತಾರೆ. ಅಂತಹದ್ದೇ ಒಂದು ಜಿಮ್ಗೆ ಹೋಗ್ತಾ ಇದ್ದಂತ ಬೆಂಗಳೂರು ಪೂರ್ವ ತಾಲೂಕಿನ ಮಹದೇವಪುರದ ಊಡಿಯಲ್ಲಿರುವಂತಹ ಡಿಜೆ ಫಿಟ್ನೆಸ್ ಜಿಮ್ ನಲ್ಲಿ ಇಲ್ಲಿಗೆ ತರಬೇತಿಗೆ ಹೋಗ್ತಾ ಇದ್ದಂತ ವಿಕಾಸ್ ಎಂಬಾತನ ಕಳೆದ 6 ತಿಂಗಳಿಂದ ಇಲ್ಲಿ ವರ್ಕೌಟ್ ಮಾಡ್ತಾ ಇದ್ದ. 3 ದಿನಗಳ ಹಿಂದೆ ಕ್ಷುಲ್ಲಕ ಕಾರಣಕ್ಕೆ ಇಲ್ಲಿನ ಜಿಮ್ ಟ್ರೈನರ್ ಮನೋಜ್ ಎಂಬಾತ ಈ ವಿಕಾಸನಿಗೆ ಕಾರ್ಡಿಯೋ ರೂಮ್ಗೆ ಕರೆದೊಯ್ದು ಹಿಗ್ಗಾಮಗ್ಗ ಥಳಿಸಿರುವಂತಹ ಘಟನೆ ನಡೆದಿದೆ. ಈಗಾಗಲೇ ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿ ಪೊಲೀಸ್ ಠಾಣೆಯ ಮೆಟ್ಟಿಲೇರಿದೆ, ಅದು FIR ಕೂಡ ಆಗಿದೆ. ಇನ್ನು ಈ ಒಂದು ಜಿಮ್ ನಲ್ಲಿ ನನ್ನ ಮೇಲೆ ಹಲ್ಲೆ ಮಾಡಿದಂತಹ ಆ ಮನೋಜನ ಆ ವಿಡಿಯೋಗಳನ್ನ ಕೊಡಿ ಅಂತೇಳಿ ಡಿಜೆ ಫಿಟ್ನೆಸ್ ನ ಮಾಲೀಕರಾಗಿರುವಂತಹ ಶ್ವೇಜಾರ್ ಅವರಿಗೆ ಕೇಳಿದ್ರೆ ಶ್ವೇಜಾರ್ ಅವರು ಆರಿಕೆಯ ಉತ್ತರವನ್ನ ಬೇಜವಾಬ್ದಾರಿಯನ್ನ ಮೆರೆದಂತ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಒಬ್ರು ಜಿಮ್ ಟ್ರೈನರ್ ಒಬ್ಬ ಕ್ಲೈಂಟ್ ಮೇಲೆ ಹಲ್ಲೆ ಮಾಡಕ್ಕೆ ಅವನಿಗೆ ಹೆಂಗೆ ಬಂತು? ಒಬ್ಬ ಟ್ರೈನರ್ ಆಗಿ ಟ್ರೈನರ್ ಆಗಿರ್ಬೇಕು.
ನೀನ್ ಮಾಡಿದ್ದೇನಪ್ಪ? ನೀನೇನ್ ಮಾಡ್ದೆ?
ಆಯ್ತು ಅಕ್ಕ, ಆಯ್ತು.
ನೀವೇನು ಮಾಡಿಲ್ಲ, ನೀವೇನು ಮಾಡ್ದೇನೆ.
CCTV ಅವರು ನಮ್ಮ ಮೇಲೆ ಹಲ್ಲೆ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ, ವಾದ ಮಾಡ್ತಾ ಇದ್ದಾರೆ.
ಏನಂತ
ನಮಗೆ CCTV footage ಬೇಕು, ನಮಗೆ CCTV footage ಬೇಕು ಅಷ್ಟೇ.
ಇವಾಗ ಒಂದು ಕೆಲಸ ಮಾಡು, 112 ಫೋನ್ ಮಾಡು.
ಅವರು ಬಿಡಿ. ಇಲ್ಲ, ಅದೇ ಅವ್ರಿಗೆ ಇನ್ನೂ ಬೆದರಿಕೆ ಹಾಕ್ತಾ ಇದ್ದಾರೆ, ನಾವು ಅದು ಮಾಡ್ತೀವಿ ಇದು ಮಾಡ್ತೀವಿ. ಆಲ್ರೆಡಿ ಕಂಪ್ಲೇಂಟ್ ರೈಸ್ ಆಗಿದೆ, ಅದು ಕಂಪ್ಲೇಂಟ್ ನಡೀತಾ ಇದೆ ಆಲ್ರೆಡಿ. ಇವಾಗ ಮತ್ತೆ ಒಂದ್ 7 5-6 ಜನ ಬಂದು ಮತ್ತೆ ಅದನ್ನೇ ಇದು ಪ್ರಾಬ್ಲಮ್ ಮಾಡ್ತಾ ಇದ್ದಾರೆ. ಜಗಳ ಇಲ್ಲ ಮೇಡಮ್, ಅವ್ರೇನೋ ವಿಡಿಯೋಗಳು ಮಾಡ್ಕೊಂಡು ಏನೋ ನೀವು ಒಂದು ಲೆಟರ್ ಬರ್ಕೊಡಿ ಲೆಟರ್ ಬರ್ಕೊಡಿ ಅಂತ ಹೇಳಿ ಇದು ಮಾಡ್ತಾರೆ, ಡಿಮ್ಯಾಂಡ್ ಮಾಡ್ತಾರೆ.
ಹೌದು, ಶ್ವೇಜ ಯಾವ ರೀತಿಯಾಗಿ ವರ್ತಿಸ್ತಾ ಇದ್ದಾರೆ, ಓರ್ವ ಗ್ರಾಹಕ ಬಂದಾಗ ಯಾವ ರೀತಿ ಅಹಂಕಾರವನ್ನ ತೋರಿಸ್ತಿದ್ದಾರೆ ಅಂದ್ರೆ, ಇನ್ನು ಮಾಲೀಕರಾಗಿರ್ತಕ್ಕಂಥ ಡಿಜೆ ಫಿಟ್ನೆಸ್ ನ ಶ್ವೇಜಾಗೆ ಈ ಪರಿ ಅಹಂಕಾರ ಇದ್ರೆ ಇನ್ನು ಅವರ ಬಳಿ ಕೆಲಸ ಮಾಡುವಂತವ್ರು ತಾನೇ ಏನ್ ಮಾಡ್ತಾರೆ, ಅವ್ರಿಗೂ ದುಪ್ಪಟ್ಟು ಅಹಂಕಾರ ಇರುತ್ತೆ. ಬಹುಶಃ ಈ ಅಹಂಕಾರದಿಂದಲೇ ಅಥವಾ ಮಾಲೀಕರು ಹೆಂಗು ನನ್ನ ಪರವಾಗಿದ್ದಾರೆ ಅನ್ನುವಂತ ಅಹಂಕಾರದಿಂದಲೇ ಈ ಮನೋಜ ಅಮಾಯಕ ಯುವಕ ವಿಕಾಸ್ ಮೇಲೆ ಹಲ್ಲೆ ಮಾಡದಂತಿದೆ. ಇದರ ಬಗ್ಗೆ ವಿಕಾಸ್ ವಿವರಿಸಿದ್ದು ಹೀಗೆ.
ಸುಮಾರು 6 ತಿಂಗಳಿಂದ ನಾನು ಉಡಿ ಮುಖ್ಯ ರಸ್ತೆ ಸಿಗ್ನಲ್ ಹತ್ರ ಇರುವಂಥ DJ fitness club ಎಂಬ ಜಿಮ್ಮಿಗೆ ನಾನು ಸತತವಾದ 6 ತಿಂಗಳಿಂದ ನಾನು ವರ್ಕೌಟ್ ಮಾಡೋಕೆ ಹೋಗ್ತಾ ಇದ್ದೆ. ಸುಮಾರು 3ನೇ ತಾರೀಕು ಸಂಜೆ 6:50 ಸುಮಾರಿಗೆ ನಾನು ಜಿಮ್ ಒಳಗೆ ಹೋಗುವ ಸಮಯದಲ್ಲಿ ಜಿಮ್ ಓನರ್ ಮತ್ತು ಜಿಮ್ ಟ್ರೈನರ್ ಆದ ಮನೋಜ್ ಅಲಿಯಾಸ್ ಮನು ಅನ್ನೋರು ನನಗೆ ಸಂಬಂಧಿಸಿದ ವಿಷಯ ನನ್ನ ಹತ್ರ ಬಂದು ಕೇಳಿ ನನಗೆ ಕೇಳಿದ್ರು. ನಾನು ಅದಕ್ಕೆ ಹೇಳಿದೆ, ನನ್ನ ಹತ್ರ ಅದು ಕೇಳೋಕ್ಕೆ ನನಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಅಂದೆ. ಅದಕ್ಕೆ ಅವರು ಒಂದು ಸ್ವಲ್ಪ ರ್ಯಾಶ್ ಆಗಿ ಕಾಲರೆಲ್ಲ ಇಟ್ಕೊಂಡಿದ್ರು. ಅದಕ್ಕೆ ನಾನು ನಿಮಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿಸ್ತಾ ಇದ್ದೀನಿ, ನೀವು ನನಗೆ ರೆಸ್ಪೆಕ್ಟ್ ಕೊಡಿ ಅಂತ ನಾನು ಅವ್ರ ಹತ್ರ ಕೇಳಿಕೊಂಡೆ. ಅವರು ಅದಕ್ಕೆ ನಿನಗೇನೋ ರೆಸ್ಪೆಕ್ಟ್ ಕೊಡಬೇಕು ಅಂತ ಅವರು ಕಾಲರ್ ಇಟ್ಕೊಂಡು ಕಾರ್ಡಿಯೋ ರೂಮ್ ಒಳಗೆ ಆ ಥರ ಎಲ್ಲ ಅವಾಚ್ಯ ದೊಡ್ಡ ದೊಡ್ಡ ಶಬ್ದಗಳಿಂದೆಲ್ಲ ಬೈದರು. ನಾನು ಅದಕ್ಕೆ ರೆಸ್ಪೆಕ್ಟ್ ಕೊಡಿ ಅಂದೆ. ಅಷ್ಟಕ್ಕೆ ಅವರು ಮಿನಿಮಮ್ ಈ ಎದೆ ಭಾಗಕ್ಕೆ ಮತ್ತು ಈ ಶೋಲ್ಡರಿಗೆ ಪೈನ್ ಆಗಂಗೆ ಈ ಶೋಲ್ಡರು ಮೂಳೆ ಇದಾಗಿದೆ, ಆ ಥರ ಎಲ್ಲ ಹೊಡೆದ್ರು. ಹೊಡೆದಾದ್ಮೇಲೆ ನಾನು ಏನಕ್ಕೆ ಹೊಡಿತಾ ಇದ್ದೀರಾ ಅಂತಲೂ ಕೇಳಿದೆ. ಹೊಡೆದಾದ್ಮೇಲೆ ಹೇಳಿದ್ರು, ನೀನು ಇದು ಹೊಡೆದಿದ್ದು ಯಾರಿಗಾರ ಹೇಳಿದ್ರೆ ನಾನು ಬೇರೆ ಥರ ಮಾಡ್ತೀನಿ ಅಂತ ಎಲ್ಲ ಒಂದು ಸ್ವಲ್ಪ ಎದುರಿಸಿದ್ರು. ನಾನು ಆ ಹೆದ್ರಿಕೆಗೆ ಎದ್ರುಕೊಂಡು ನಾನು ಆಯಿತು, ಅವರು ಎಲ್ಲ ಆಚೆ ಕಳ್ಸಿದ್ರು, ನೀನು ಆಚೆ ಹೋಗುವಂತ ಜಿಮ್ ಓನರು ಮತ್ತು ಅವನು ಮನು ಅನ್ನೋನು ಆಚೆ ನನಗೆ ಕಳ್ಸಿದ್ರು. ನಾನು ಅದೇ ರೀತಿ ನಾನು ಆಚೆ ಬಂದು ನನ್ನ ಸ್ನೇಹಿತರಿಗೆ ಫೋನ್ ಮಾಡಿ ನಾನು ಹಾಸ್ಪಿಟ್ಲಿಗೆ ಬಂದು MLC case ಮಾಡಿಸಿ ಅದರ ಮುಖಾಂತರ ನಾನು ಸ್ಟೇಷನಿಗೆ ಬಂದು FIR case Mahadevapura police ಸ್ಟೇಷನ್ಗೆ ಬಂದು FIR ಮಾಡಿಸಿದೆ. FIR ಮಾಡಿಸಿದಾದ್ಮೇಲೆ ಅದ್ರ ರೀತಿ ಕಾನೂನು ರೀತಿ ಕ್ರಮ ತಗೊಳ್ಳಿ ಅಂತ ಅವರಿಗೊಂದು ಇದು ಬರ್ಕೊಟ್ಟಾಯಿತು. ಅದಾದಮೇಲೆ ಅದೆಲ್ಲ ಮುಗಿದಿತ್ತು. ಅದಾದಮೇಲೆ ನಿನ್ನೆ ನನ್ನ ಫ್ರೆಂಡ್ಸ್ ಎಲ್ಲ ಫೋನ್ ಮಾಡಿದರು, ಹೀಗೆ ಮನು ಅನ್ನೋನು ಮತ್ತೆ ಜಿಮ್ಮಿಗೆ ಟ್ರೈನಿಂಗ್ ಮಾಡೋಕ್ಕೆ ಮತ್ತೆ ಆ ಜಿಮ್ಮಿಗೆ ಹೋಗಿದ್ದಾನಂತ. ಅದ್ರ ಕುರಿತು ನಾನು ಅವ್ರ ಓನರ್ ಹತ್ರ ರಿಕ್ವೆಸ್ಟ್ ಮಾಡ್ಕೊಳಕ್ಕೆ ಹೋದೆ. ಏನು ಮೇಡಮ್, ಒಬ್ಬ ನನ್ನ ಮೇಲೆ ಹಲ್ಲೆ ಮಾಡಿರೋಂಥ ವ್ಯಕ್ತಿನ ಇನ್ನೂ ನೀವು ಜಿಮ್ಮಲ್ಲಿ ಇಟ್ಕೊಂಡಿದ್ದೀರಾ ಅಂತ ಕೇಳಕ್ಕೆ ಹೋದೆ. ಅವ್ರು ಹೇಳ್ತಾರೆ, ನಿಂದೇನು ಅಮೌಂಟ್ ಇದೆ ಅದೇನು ನೀನು ಕ್ಲಿಯರ್ ಮಾಡ್ಕೊಂಡು ಹೋಗು, ಅವನನ್ನು ಮಾತ್ರ ನಾನು ತೆಗಿಯಲ್ಲ ಅಂತ ಅವರು ಒಂದು ಸ್ವಲ್ಪ ಅವರಿಗೆ ಸಪೋರ್ಟ್ ಕೊಡ್ತಿದ್ದಾರೆ. ಇದ್ರಲ್ಲಿ ನೋಡ್ತಿದ್ರೆ ಅವತ್ತು ಹೊಡ್ಸಿದ ಕಾರಣನೂ ಜಿಮ್ ಓನರೇ ಇದ್ದಂಗಿದೆ. ಅವತ್ತು ನನಗೆ ಹೊಡೆಯೋ ಕಾರಣನೂ ಅವರೇ ಅಂತ ಇದ್ರಲ್ಲಿ ಗೊತ್ತಾಗ್ತದೆ. ಒಬ್ಬ ಕ್ಲೈಂಟಿಗೆ ಒಬ್ಬ ಜಿಮ್ ಓನರ್ ಆದರೂ ಜಿಮ್ ಓನರು ಅವ್ರು ಬಿಸ್ನೆಸ್ ಮಾಡೋಕೆ ಬಂದಿರ್ತಾರೆ ಅಂದಮೇಲೆ ಜಿಮ್ ಓನರು ಕ್ಲೈಂಟಿಗೆ ಸಪೋರ್ಟ್ ಮಾಡಬೇಕು. ಒಬ್ಬ ಹಲ್ಲೆ ಮಾಡಿರೋ ವ್ಯಕ್ತಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಮಗೆ ಯಾರು ಎಲ್ಲರ ಮುಂದೆ ಅವನು ಒಬ್ಬ ಹಲ್ಲೆ ಮಾಡಿರೋ ವ್ಯಕ್ತಿ ಮುಂದೆನೇ ನನಗೆ ಅವಮಾನ ಮಾಡಿದ್ದಾರೆ ನಿನ್ನೆ. ಆ ಅವಮಾನ ನನಗೆ ತಡ್ಕೊಳಕ್ಕಾಗಲ್ಲ. ಎಲ್ಲ ಜಿಮ್ ಓನರ್ಗಳು ಒಬ್ಬ ಕ್ಲೈಂಟಿಗೆ ಸಪೋರ್ಟ್ ಮಾಡಬೇಕಾಗಿ ಕೇಳ್ಕೊಳ್ತೀನಿ.
ಒಟ್ಟಿನಲ್ಲಿ ಯಾವುದೇ ಜಿಮ್ಗೆ ಹೋಗ್ಬೇಕಾದ್ರೆ ಅಲ್ಲಿ ಮಾಲೀಕರ ಪೂರ್ವಾಪರ ಮತ್ತು ತರಬೇತುದಾರರ ಪೂರ್ವಾಪರವನ್ನ ವಿಚಾರಿಸಿ ನೀವು ಜಿಮ್ಗಳಿಗೆ ಹೋದ್ರೆ ಒಳಿತು ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯ. ಇದರ ನಡುವೆ ಮಹದೇವಪುರ ಪೊಲೀಸ್ ಠಾಣೆಯಲ್ಲಿ ಈ ದೂರು ದಾಖಲಾಗಿದೆ. ಪೊಲೀಸ್ನವರು ಯಾವ ರೀತಿಯಾದ ಕ್ರಮ ತೆಗೆದುಕೊಳ್ತಾರೆ ಅನ್ನೋದು ಕಾಲವೇ ನಿರ್ಧರಿಸಲಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.